ನಮಸ್ತೆ ಎಲ್ಲರಿಗೂ, ನನ್ನ Munna volgsಗೆ ಸ್ವಾಗತ. ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹುಳಿ ಮಾವಿನಕಾಯಿ, ಸಿಂಧೂರ ಮಾವಿನ ಹಣ್ಣಿಂದ ಮಾವಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಹುಳಿ, ಉಪ್ಪು, ಖಾರ ಎಲ್ಲ ಸ್ಟ್ರಾಂಗ್ ಆಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಹಾಕಿದ್ದೀನಿ ಅಷ್ಟೇ, ಒಂದೂವರೆ ಹಾಕಿದ್ದೀನಿ, ಒಂದು ದಪ್ಪದು ಒಂದು ಸಣ್ಣದು. ಆಲೇ ಹಣ್ಣಿಗೆ ಬಂದಿರೋ ಅಂಥ ಕಾಯಿ ಇದು. ಒಂದೂವರೆ ಮಾವಿನಕಾಯಿ ಚೆನ್ನಾಗಿ ತುರ್ಕೊಬೇಕು, ತೊಳೆದ್ಬಿಟ್ಟು ಎಲ್ಲ ಸಿಪ್ಪೆ ಎಲ್ಲ ತೆಗ್ದು. ಇದಕ್ಕೆ ಕಡಲೆ ಬೀಜ, ಸ್ವಲ್ಪ ಉದ್ದಿನಬೇಳೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಕೋಬೇಕು, ಸ್ವಲ್ಪ ಕರಿಬೇವು, ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿ ಜಿಗ್ಳ್ಕೋಬೇಕು, ಮೂರು ಈರುಳ್ಳಿ, ಮಾವಿನಕಾಯಿ ತುರಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ. ಮಾವಿನಕಾಯಿ ತುರಿ ಎಷ್ಟಿದೆ ಅಷ್ಟೇ ತೆಂಗಿನಕಾಯಿ ತುರಿ ತೊಗೋಬೇಕು, ಸಮ ಪ್ರಮಾಣ ತೊಗೋಬೇಕು. ಬಾಣಲಿ ಇಟ್ಟು ಒಂದು ಐದರಿಂದ ಆರು ಟೇಬಲ್ ಸ್ಪೂನು ಆಯಿಲ್ ಹಾಕಬೇಕು. ಈಗ ಆಯಲ್ಲು ಕಾಯ್ದೈತೆ, ಅದಕ್ಕೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಳ್ಳೋಣ. ಸಾಸಿವೆ ಇದ್ದರೆ ಸಾಸಿವೆ ಹಾಕ್ಬೋದು, ನಾನು ಸಾಸಿವೆ ಹಾಕಿಲ್ಲ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು. ಕಡಲೆಬೇಳೆ ಇದ್ದರೆ ಹಾಕ್ಕೊಬೋದು, ನಾನು ಕಡಲೆಬೇಳೆ ಹಾಕಿಲ್ಲ, ಉದ್ದಿನಬೇಳೆ ಕಡಲೆ ಬೀಜ ಹಾಕಿದ್ದೀನಿ. ಸ್ವಲ್ಪ ಕೆಂಪಾಗೋಂಗೆಲ್ಲ ಹುರ್ಕೋಬೇಕು, ಸ್ವಲ್ಪ ರೋಸ್ಟ್ ಆಗಬೇಕು ಕಡಲೆ ಬೀಜ. ಇದಕ್ಕೆ ಜಜ್ಜಿರೋಂಥ ಬೆಳ್ಳುಳ್ಳಿ, ಮಾವಿನಕಾಯಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಚೆನ್ನಾಗಿ ರೋಸ್ಟ್ ಆಗಬೇಕು ಮೆಣಸಿನ್ಕಾಯಿ. ಈಗ ಈರುಳ್ಳಿ ಹಾಕೊಳ್ಳೋಣ. ಉದ್ ಈರುಳ್ಳಿ ಸ್ವಲ್ಪ ಉದ್ದ ಕಟ್ ಮಾಡಬಾರ್ದು, ಸ್ವಲ್ಪ ಸಣ್ಣನೇ ಇರಬೇಕು. ತುರಿಗೆ ಸಮ ಹೊಂದಬೇಕಲ್ವ, ಅದಕ್ಕೆ ಸ್ವಲ್ಪ ಸಣ್ಣ ಈರುಳ್ಳಿ ಕಟ್ ಮಾಡ್ಕೋಬೇಕು. ಯಾರು ವಿಡಿಯೋ ನೋಡ್ತಿದ್ದೀರೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ನಾನು ಅರಿಶಿನ ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಚಿಟಿಕೆ ಅರಿಶಿನ. ಲೈಟಾಗಿ ಆಗಬೇಕು. ಅರಿಶಿನ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಮಾವಿನಕಾಯಿ ಫ್ಲೇವರು ಮತ್ತು ಇದು ಎರಡು ಕಮ್ಮಿ ಆಗಿಬಿಡುತ್ತೆ ಕಲರು. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಒಂದು ಏಯ್ಟಿ ಭಾಗ ಆಗಿದೆ, ಎಂಬತ್ತು ಪರ್ಸೆಂಟ್ ಆಗಿದ್ದರೆ ಸಾಕು. ತುಂಬ ಡ್ರೈ ಡ್ರೈ ರೋಸ್ಟ್ ಏನು ಆಗೋದು ಬೇಡ, ಒಂದು ಎಂಬತ್ತು ಭಾಗ ಬೆಂದಿದ್ರೆ ಸಾಕು ಈರುಳ್ಳಿ. ಈಗ ಇದು ಮಾವಿನಕಾಯಿ ತುರಿ ಹಾಕೊಳ್ಳೋಣ. ಜಾಸ್ತಿ ಬಾಡಿಸ್ಬಾರ್ದು ಮಾವಿನಕಾಯಿ ತುರಿ, ಒಂದೇ ಒಂದು ಅರ್ಧ ನಿಮಿಷ ಒಂದು ನಿಮಿಷ ಅಷ್ಟೇ. ತುಂಬ ಜಾಸ್ತಿ ಬಾಡಿಸ್ಬಿಟ್ರೆ ಮಾವಿನಕಾಯಿ ಫ್ಲೇವರ್ ಹೊರ್ಟೋಗ್ಬಿಡುತ್ತೆ, ಸಾ ಟೇಸ್ಟು ಫ್ಲೇವರ್ ಎರಡು ಕಮ್ಮಿ ಆಗಿಬಿಡುತ್ತೆ ಮತ್ತು ಹುಳಿ ಕಮ್ಮಿ ಆಗಿಬಿಡುತ್ತೆ. ನಾನು ಹುಳಿ ಇರೋ ಮಾವಿನಕಾಯಿನೇ ಹಾಕ್ಕೊಂಡಿದ್ದೀನಿ, ಸಿಂಧೂರ ಮಾವಿನ ಹಣ್ಣು ತುಂಬ ಚೆನ್ನಾಗಿದೆ. ಆಲೇ ಹಣ್ಣಿಗೆ ಬಂದಿದೆ, ಅದರಿಂದ ಯೆಲ್ಲೋ ಕಲರ್ ಇದೆ, ಚೆನ್ನಾಗಿರುತ್ತೆ. ಹುಳಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದಕ್ಕೆ ಕಾಯಿ ತುರಿ ಮೇಲೆ ಹಾಕ್ಕೊಬೇಕು. ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಬಾಡಿಸಿದ್ರೆ ಸಾಕು, ಜಾಸ್ತಿ ಹೊತ್ತು ಬಾಡಿಸ್ಬಾರ್ದು, ಮಾವಿನಕಾಯಿ ಫ್ಲೇವರ್ ಹೋಗ್ಬಿಡುತ್ತೆ. ಈಗ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಬೇಕು. ರೆಡಿ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.